Pratidina Devara Vakya.
ರೋಮಾಪುರದವರಿಗೆ ಬರೆದಂಥ ಪತ್ರಿಕೆ 4ನೇ ಅಧ್ಯಾಯ 21ನೇ ವಾಕ್ಯ, ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸವಿಟ್ಟು ದೃಢ ನಂಬಿಕೆಯುಳ್ಳವನಾದನು. ಈ ವಾಕ್ಯದಲ್ಲಿ ವಾಗ್ದಾನಕ್ಕೋಸ್ಕರ ಕಾದಿದಂಥ ಅಬ್ರಹಾಮನ ಕುರಿತಾಗಿ ತಿಳಿಸಿ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ವಾಗ್ದಾನ ಮಾಡಿ ಅನೇಕ ವರ್ಷಗಳು ಕಳೆದ ನಂತರವೂ ಕೂಡ ಅಬ್ರಹಾಮನು ವಯಸ್ಸಾಗಿ, ಸಾರಳಿಯೂ ಕೂಡ ವಯಸ್ಸಾಗಿ, ಗರ್ಭಕಾಲ ಕಳೆದು ಹೋಯಿತು ಎಂಬಂಥ ಅವಸ್ಥೆಗಳು ಬಂದಾಗ್ಯೂ ಕೂಡ ಅಬ್ರಹಾಮನಾದರೂ ದೇವರು ಮಾಡಿದಂಥ ವಾಗ್ದಾನದ ವಿಷಯವಾಗಿ ಅಪನಂಬಿಕೆಯಿಂದ ಚಂಚಲ ಚಿತ್ತನಾಗದೆ ದೇವರನ್ನು ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸೆವಿಟ್ಟು ದೃಢ ನಂಬಿಕೆಯುಳ್ಳವನಾದನು ಎಂಬುದಾಗಿ ವಾಕ್ಯವು ಸ್ಪಷ್ಟವಾಗಿ ಹೇಳುತ್ತದೆ. ಅಂದರೆ ಇಲ್ಲಿ ಗಮನಿಸುವಾಗ ದೇವರು ತನ್ನ ವಾಗ್ದಾನವನ್ನು ನೆರವೇರಿಸುವುದಕ್ಕೆ ಸಮರ್ಥನು ಎಂಬಂತ ನಂಬಿಕೆ ಅಬ್ರಹಾಮನಲ್ಲಿ ಇತ್ತು. ಅಂದ್ರೆ ದೇವರೊಂದು ಮಾತನ್ನು ಹೇಳಿರುವಾಗ ಅದನ್ನು ಆತನೇ ತನ್ನ ಬಾಯಿಂದ ಪ್ರಕಟಿಸಿರುವಂಥದ್ದು. ಹಾಗಾಗಿ ಆತನ ಬಾಯಿಂದ ಬರುವಂತ ಯಾವ ಮಾತುಗಳು ಕೂಡ ವ್ಯರ್ಥವಾಗಿ ಹೋಗುವುದೇ ಇಲ್ಲ. ಆತನು ಹೇಳಿದ ಮೇರೆಗೆ ಪ್ರತಿಯೊಂದೊಂದು ಕೂಡ ಉಂಟಾಯಿತು. ಶೂನ್ಯತೆಯಿಂದ ಎಲ್ಲವನ್ನು ಸೃಷ್ಟಿಸುವಂತ ಅಧಿಕಾರ ಆತನ ಬಾಯಿಂದ ಹೊರಟು ಬಂದಿತ್ತು. ನಿಮ್ಮ ಕಣ್ಣುಗಳನ್ನು ತೆರೆದು ಭೂಮಿ ಆಕಾಶಗಳಿರುವಂತಹ ಪ್ರತಿಯೊಂದೊಂದು ಕಾರ್ಯಗಳನ್ನು ನೀವು ನೋಡುವುದಾದರೆ ಎಲ್ಲವೂ ಕೂಡ ಆತನ ಬಾಯಿಂದ ಹೊರಟಂತ ಮಾತುಗಳಿಂದಲೇ ಉಂಟಾದದ್ದು. ಇಂತಹ ಸರ್ವಶಕ್ತನಾಗಿರುವಂತಹ ದೇವರೇ ನಿಮ್ಮ ವಿಷಯವಾಗಿ, ನಿಮ್ಮ ಜೀವಿತದ ವಿಷಯವಾಗಿ, ನಿಮ್ಮ ಕುಟುಂಬದ ವಿಷಯವಾಗಿ, ನಿಮ್ಮ ಭವಿಷ್ಯತ್ ಕಾಲದ ವಿಷಯವಾಗಿ, ನಿಮ್ಮ ಸೇವೆಯ ವಿಷಯವಾಗಿ ತನ್ನ ಮಾತುಗಳನ್ನು ನುಡಿದಿರುವಂಥದ್ದು ಎಂಬುದನ್ನು ತಿಳಿದು ಆತನ ಮಾತುಗಳು ಎಲ್ಲವನ್ನು ಸೃಷ್ಟಿಸುವಂತ ಅಧಿಕಾರವನ್ನ ಹೊಂದಿದೆ. ಇಲ್ಲದೆ ಇರುವುದನ್ನು ಕೂಡ ಅದು ಉಂಟು ಮಾಡುತ್ತದೆ ಎಂಬುದನ್ನು ತಿಳಿದು ಆತನ ಮಾತುಗಳ ಮೇಲೆ, ಆತನ ವಾಗ್ದಾನಗಳ ಮೇಲೆ ದೃಢವಾದಂಥ ನಂಬಿಕೆಯನ್ನು, ಪೂರಾ ಭರವಸೆಯನ್ನು ಇಟ್ಟು ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಅಬ್ರಹಾಮನು ಅದೇ ರೀತಿಯಾಗಿ ನಂಬಿದ್ದರಿಂದಲೇ ಅವನ ಜೀವಿತದಲ್ಲಿ ಇಲ್ಲದೆ ಇರುವಂಥದ್ದು ಇರುವ ಹಾಗೆ ದೇವರು ವಾಗ್ದಾನವನ್ನ ನೆರವೇರಿಸಿಕೊಟ್ಟು ತಲಾತಲಾಂತರಗಳಲ್ಲಿಯೂ ಅದನ್ನು ಮುಂದುವರಿಸುತ್ತಾ ಪರಿಪೂರ್ಣತೆಗೆ ತರುತ್ತಾ ಇದ್ದಾರೆ. ಆದ್ದರಿಂದ ಈ ದಿವಸಗಳಲ್ಲಿ ದೇವರ ಬಾಯಿಂದ ಬಂದಂಥ ಮಾತು ಸಾಧಾರಣವಾದದಲ್ಲ, ಅದು ಸೃಷ್ಟಿಸುವಂಥದ್ದು, ಇಲ್ಲದೆ ಇರುವುದನ್ನ ಇರುವ ಹಾಗೆ ಮಾಡುವಂಥದ್ದು ಎಂಬುದನ್ನ ತಿಳಿದು ದೇವರು ನುಡಿದಂಥ ವಾಗ್ದಾನಗಳ ವಿಷಯವಾಗಿ ಚಂಚಲತೆಗಳಿಗೆ, ಅಪನಂಬಿಕೆಗಳಿಗೆ ಅವಕಾಶವನ್ನ ಕೊಡದೆ ಆತನು ಹೇಳಿದ್ದನ್ನ ನೆರವೇರಿಸುವುದಕ್ಕೆ ಸಮರ್ಥನೆ ಎಂಬುದನ್ನ ತಿಳಿದು ಪೂರಾ ಭರವಸೆಯಿಂದ, ದೃಢ ನಂಬಿಕೆಯುಳ್ಳವರಾಗಿ, ವಿಧೇಯತೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ.
ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ಈ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ಅಬ್ರಹಾಮನು ಯಾವ ರೀತಿಯಾಗಿ ನಿನ್ನ ವಾಗ್ದಾನಗಳನ್ನು ನೆರವೇರಿಸೋದಕ್ಕೆ ನೀನು ಸಮರ್ಥನು ಎಂಬುದಾಗಿ ಪೂರಾ ಭರವಸೆಯಿಟ್ಟು ದೃಢ ನಂಬಿಕೆಯಿಂದ ಜೀವಿಸಿದನು, ಅದೇ ರೀತಿಯಾಗಪ್ಪ ನಾವು ಕೂಡ ನಿಮ್ಮ ಬಾಯಿಂದ ಬಂದಂಥ ಮಾತುಗಳು, ನಿಮ್ಮ ವಾಗ್ದಾನಗಳು ಖಂಡಿತವಾಗಿ ನೆರವೇರಿಯೇ ನೆರವೇರುತ್ತದೆ. ಶೂನ್ಯತೆಯಿಂದ ಎಲ್ಲವನ್ನು ಉಂಟು ಮಾಡಿದಂಥ ನಿಮ್ಮ ಮಾತುಗಳು ನಮ್ಮ ಜೀವಿತದಲ್ಲಿ ಕೂಡ ಪ್ರಕಟವಾಗಿ ಅವು ಖಂಡಿತವಾಗಿ ಇಲ್ಲದೆ ಇರುವುದನ್ನು ಕೂಡ ಇರುವ ಹಾಗೆ ಮಾಡುವಂಥ ಅಧಿಕಾರವನ್ನು ಹೊಂದಿದೆ ಎಂಬುದನ್ನು ತಿಳಿದು ನಿಮ್ಮ ಮಾತುಗಳ ಮೇಲೆ, ನಿಮ್ಮ ವಾಗ್ದಾನಗಳ ಮೇಲೆ ದೃಢವಾದಂಥ ನಂಬಿಕೆಯನ್ನಿಟ್ಟು ಜೀವಿಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ಅಪನಂಬಿಕೆಗಳನ್ನು, ಸಂದೇಹಗಳನ್ನು ಬಿತ್ತುವಂಥ ಸೈತಾನನ ಕಾರ್ಯಗಳು, ಅವನೆಲ್ಲ ಕ್ರಿಯೆಗಳು ಲಯವಾಗಿ ಹೋಗಲಿ ಅಪ್ಪ. ಸ್ತೋತ್ರರಾಜ, ಜೀವಿತಗಳನ್ನು ಆಶೀರ್ವದಿಸು, ಉದ್ಧರಿಸು. ವಿಶೇಷ ಸಹಾಯಕನಾಗಿ ನಿನ್ನ ಜೊತೆಗಾರನಾಗಿ ನಿಂತು ಕಾರ್ಯಗಳನ್ನು ಸಫಲಪಡಿಸು, ಜೀವಿತಗಳನ್ನು ಆಶೀರ್ವದಿಸು. ನಿನ್ನ ಮಾತುಗಳು, ನಿನ್ನ ವಾಗ್ದಾನಗಳು, ನಿನ್ನ ಮಕ್ಕಳಪ್ಪ ಬೇಡುತ್ತಿರುವಂಥ ಒಂದೊಂದು ಕಾರ್ಯಗಳು ವಿಶೇಷ ರೀತಿಗಳಲ್ಲಿ ನೆರವೇರಲಿ. ಆಶೀರ್ವದಿಸಿ ಘನಪಡಿಸು ಕರ್ತನೆ. ಪರಿಪೂರ್ಣ ಸಂತೋಷ, ಪರಿಪೂರ್ಣ ಆಶೀರ್ವಾದ, ಸಾಕ್ಷಿಯ ಜೀವಿತ ಪ್ರತಿಯೊಬ್ಬೊಬ್ಬರಲ್ಲೂ ಪ್ರಕಟವಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಇದ್ದಾನೆ. ನಿನ್ನ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಾತ್ಮನಿನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೆ ನಮ್ಮ ತಂದೆಯೇ, ಆಮೇನ್, ಆಮೇನ್.